ಈಗ ನೋಡಿ, ಕೋಲಾರಿಂದ ಮಾಲೂರು ರೋಡು, ಉಂಗೇನಹಳ್ಳಿ ಒಂದು, ದೊಡ್ಡ ಕರ್ತೂರು, ಚಿಕ್ಕ ಕರ್ತೂರು ಹತ್ರ ಒಂದು ಸ್ವಲ್ಪ ಒಂದು ಪ್ಯಾಚ್.
ಅಲ್ಲ, ಆಯಿತು.
ಅಷ್ಟು ಬಿಟ್ಟರೆ ನಿಮ್ಮ ಕೋಲಾರಿಂದ ಮಾಲೂರವರೆಗೂ ರೋಡ್ ಏನು ಅಷ್ಟೊಂದು ಕೆಟ್ಟಿಲ್ಲ. ಏನಪ್ಪ, ಒಂದೇನೋ ಆ ರೋಡ್ ಪೆಂಡಿಂಗ್ ಇರೋದು ಯಾಕಂದರೆ ಪ್ರಾಜೆಕ್ಟಲ್ಲಿದೆ ಅದು 4 ಲೈನ್ ಪ್ರಾಜೆಕ್ಟ್ ನರಸಾಪುರ ವೇಮಗಲ್ಲಿಂದ. ಮತ್ತು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ರೋಡ್ ಇದೆಯಲ್ಲ, ಅಲ್ಲಿಂದ ಹಿಡಿದು ಉಂಗೇನಹಳ್ಳಿ, ದೊಡ್ಡಸಿವಾರ, ಮಾಲೂರು, ಮಾಲೂರಿಂದ ತಮಿಳ್ನಾಡು ಗಡಿ ಸಂಪಂಗಿದು ಏನು ಸಂಪಂಗೇರಿ, ನಮ್ಮ ತಮಿಳ್ನಾಡು ಗಡಿವರೆಗೂ 4 ಲೈನ್ ಆಗಿದೆ. ಅದು ಪ್ರಾಜೆಕ್ಟಲ್ಲಿದೆ. ಆದರೂ ಸಹಿತ ಈಗ ನಾನು 2 ಕೋಟಿ ರೂಪಾಯಿ ಪ್ಯಾಚಸ್ ಮಾಡೋಕ್ಕೆ ವರ್ಕ್ ಸ್ಟಾರ್ಟ್ ಆಗಿದೆ. ಎಲ್ಲಿ ಕಡೆ ಸಂಪಂಗೇರಿ ಕಡೆಯಿಂದ ಪ್ಯಾಚ್ಗಳು ಹಾಕ್ಬೋದು ಅಷ್ಟೇ. ಮತ್ತು ಪ್ರಾಜೆಕ್ಟಲ್ಲೇ ಇರೋದ್ರಿಂದ ಬೇರೆ ದುಡ್ಡು ಕೊಡೋಕ್ಕೆ ಬರ್ತಾ ಇಲ್ಲ. ಹೊಸೂರು ರೋಡ್ ಒಂದು ಬಿಟ್ಟರೆ ಇನ್ನೊಂದು ರೋಡ್ ಹೆಸರು ಹೇಳಿ ನೀವು, ಯಾವ ರೋಡ್ ಚೆನ್ನಾಗಿಲ್ಲ?
ಇದು ಮಾಲೂರು ಬೆಂಗಳೂರು ರೋಡು ಸರ್.
ನಮ್ಮ ಬಾರ್ಡ್ರ್ ಹೆಂಗೆ ನೋಡಿದ್ಯಾ? ನಮ್ಮ ಬಾರ್ಡ್ರ್ ನೋಡಿದ್ದೀರಾ?
ನಿಮ್ಮ ಬಾರ್ಡ್ರ್ ಮಾತ್ರ ನೋಡ್ಕೊಂಡಿರೋದು.
ನಮ್ಮ ಸರ್ಕಾರ ಬಂದ ತಕ್ಷಣ ನನ್ನ ಗುಳಿ ಮುಚ್ಚಕ್ಕೆ ಬಿಡಲಿಲ್ಲ BJP government. ನನ್ನ ಬಾರ್ಡ್ರ್ವರೆಗೂ ಒಳ್ಳೆ ರೋಡ್ ಹೈವೇ ಮಾಡ್ದಂಗೆ ಮಾಡಿದ್ದು. ಕಟ್ಕೆನಲ್ಲಿ ಬಾರ್ಡ್ರ್ ಹೋಗಿ ನನ್ನ ಬಾರ್ಡ್ರು ಹೋಗಪ್ಪ, 120 ಕಿಲೋಮೀಟರ್ ಸ್ಪೀಡ್ ಹೋಗ್ತೀನಿ ನೀನು.
ಅಲ್ಲ, ಅದಕ್ಕೂ ಮುಂದೆನೇ ಹೋಗ್ಬೇಕಲ್ಲ ಸರ್.
ಅಲ್ಲಿಂದ ಪ್ರಾಬ್ಲಮ್ ಇದೆಯಪ್ಪ, ಒಪ್ಕೊಂತೀನಿ ನಾನು. ಅದು ಕೂಡ ಏನ್ ಮಾಡಿದೀವಿ ನಾವು ಗೊತ್ತಾ? ವೈಟ್ ಟಾಪಿಂಗ್ 4 ಲೈನ್ ಮಾಲೂರಿಂದ ಹೊಸಕೋಟೆವರೆಗೂ ಕಾಂಕ್ರೀಟ್ ರಸ್ತೆ ಆಗಿದೆ. ಅದು ಕೂಡ ಟೆಂಡರ್ ಆಗಿದೆ. ಅದು ಮುಖ್ಯಮಂತ್ರಿ ಪೂಜೆ ಮಾಡಿದ ತಕ್ಷಣ ನಮ್ಮ ಬಾರ್ಡರ್ವರೆಗೂ ತುಂಬಾ ಚೆನ್ನಾಗಿದೆ ರೋಡು.
ಅದು ಕ್ಲಿಯರ್ ಆಗಿದೆ. ಅದು ಟೆಂಡರ್ ಕ್ಲಿಯರ್ ಆಗಿದೆ.
ಅದು ಟೆಂಡರ್ ಕೂಡ ಕ್ಲಿಯರ್ ಆಗ್ಬಿಟ್ಟಿದೆ. ಅದು ಅಷ್ಟು ಬೇಗ ಅದು ಸ್ಟಾರ್ಟ್ ಮಾಡಿ. ಇನ್ಯಾವ್ದು ಹೇಳಿ, ಇನ್ನೊಂದು ರೋಡ್ ಹೇಳಿ ನೋಡೋಣ. ಹೊಸೂರು ರೋಡ್ ಬಿಟ್ಟು ಮಾಸ್ತಿ ರೋಡು ವರ್ಕ್ ಸ್ಟಾರ್ಟ್ ಆಗಿದೆ. ಮತ್ತೆ ಯಾರು ಮಾತಾಡ್ತಾ ಇದೆ MLA ಊರಿಗೆ ರೋಡ್ ಸರಿಯಿಲ್ಲ ಅಂತ, ನೋಡ್ಕೊಂಬರ್ರಿ ಇವಾಗ ಹೆಂಗೆ ಹೈವೇದಂಗೆ ಆಗ್ತಾ ಇದೆ. ಇನ್ನೊಂದು ರೋಡ್ ಹೇಳಿ ನನಗೆ.
ನಿಮ್ಮೂರಿಗೆ ಬೇಗ ಮಾಡಿಸ್ಕೊಂಡಿದ್ದೀರ sir.
Sir, Kolar Malur road
Kolar Malur road ಹೇಳಿದ್ದಿಲ್ಲ,
ಅದನ್ನೇ ಹೇಳಿ.
ಆಯಿತಾ?
ಪ್ರಾಜೆಕ್ಟ್ ಎಲ್ಲಿದೆ?
ಹಾಂ,
ಈಗ ನಾನು ಪ್ಯಾಚ್ಗಳು ಹಾಕ್ತಾ ಇದ್ದೀನಿ. ಒಂದು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ರೋಡಿಂದ ಉಂಗೇನಹಳ್ಳಿಂದನೂ ಮಾಲೂರಿಗೆ ಹೋಗೋ ರೋಡ್ ರೀಕೌಂಟಿಂಗ್ ಮಾಡಿ ಅಂತ. ಅದು ಬಿಟ್ಟರೆ ಬೇರೆ ನಮ್ಮ ಹತ್ರ ಇನ್ನೇನು ಬೇರೆ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಅಂತ ಹೇಳ್ತಾರೆ.
ಮೊನ್ನೆ ಅವರೊಂದು ಎಲೆಕ್ಷನ್ ಕಮಿಷನ್ಗೆ ಲೆಟ್ರ್ ಕೊಟ್ಟಿದ್ದಾರೆ ಸರ್. ಕೆಲವೊಂದು ಮೆಟೀರಿಯಲ್ಸು ಅದೆಲ್ಲ ತಾಲೂಕು ಆಫೀಸಲ್ಲಿ ಇಟ್ಕೊಂಡಿದ್ದಾರೆ, ಸ್ಟ್ರಾಂಗ್ ರೂಮಲ್ಲಿ ಇರಬೇಕಿತ್ತು ಅಂತ ಹೇಳಿ ಒಂದು ಅಬ್ಜೆಕ್ಷನ್ ಕೂಡ ಅದರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯೆ ಬಂದು ಅದನ್ನು ಇತ್ಯರ್ಥಪಡಿಸಬೇಕು ಅಂತ ಹೇಳಿದ್ದಾರೆ.
ನೋಡಿ, ಇದೆಲ್ಲ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಎಲ್ಲ ಚರ್ಚೆ ಆಗಿದೆ, ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ನೋಡಿದ್ದಾರೆ. ಸುಪ್ರೀಂ ಕೋರ್ಟು ಈಗ ಏನು ತೀರ್ಮಾನ ಕೊಟ್ಟಿದ್ದಾರೆ ಅದನ್ನು ನೋಡೇ ಕೊಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ. ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡೋದು, ದಿನಕ್ಕೊಂದೊಂದು ಹೇಳ್ಕೊಂಡು ಹೋಗೋದು ಅಷ್ಟು ಸರಿಸಲ್ಲ. ರಾಜಕಾರಣ ಬೇರೆ, ಅದು ನ್ಯಾಯಾಲಯ ಕೋರ್ಟೇ ಬೇರೆ. ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ. ಕೋರ್ಟ್ ಆದೇಶ ರೀಕೌಂಟಿಂಗ್ ಮಾಡಿ ಅಂತಿರುವಾಗ ನಾವು ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋದು, ಮಾತಾಡೋದು, ಎಲ್ಲೋ ಒಂದು ಕಡೆ ನಾವು ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಸುಪ್ರೀಂ ಕೋರ್ಟು ಆದೇಶ ಆದಮೇಲೆ ನಾನು ಅವತ್ತೇ ತೀರ್ಮಾನ ಮಾಡಿದ್ದೀನಿ, ರೀಕೌಂಟಿಂಗ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಾಗಿರ್ಬೋದು ಆಫೀಸ್ಗಾಗಲಿ ನಾನು ಹೋಗಲ್ಲ ಅಂತೇಳಿ ನನ್ನ ಪ್ರೆಸ್ಸಲ್ಲೇ ಹೇಳಿದ್ದೀನಿ. ನಾನು ನೇರವಾಗಿ ಆ ಸಂಬಂಧಪಟ್ಟಂಥವ್ರಿಗೂ ನಾನು ಹೇಳಿದ್ದೀನಿ, ರೀಕೌಂಟಿಂಗ್ ಬೇಗನೆ ಆಗಲಿ, ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ಬರಬಾರ್ದು ಅಂತ ಇಲ್ಲ. ಆದರೂ ಕೂಡ ನಾವು ಕೋರ್ಟ್ ಆದೇಶ ಹಿಂಗಿರುವಾಗ ನಾವೆಲ್ಲೋ ಒಂದು ಕಡೆ ಶಾಸಕ ಇದ್ದೀನಿ, ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ರೀತಿ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನಾನು ಇವತ್ತು ಅಷ್ಟೇ ನಾನು ಅದಕ್ಕೆ ಬದ್ಧವಾಗಿದ್ದೀನಿ. ಸುಪ್ರೀಂ ಕೋರ್ಟು ಆದೇಶ ಪ್ರಕಾರ ರೀಕೌಂಟಿಂಗ್ ಆಗಬೇಕು, ಆಗಲಿ.
ಮರು ಮತ ಎಣಿಕೆ ಅಲ್ಲ ಸರ್, ಮರು ಚುನಾವಣೆನೇ ಆಗೋ ಸಾಧ್ಯತೆ ಇದೆ ಅಂತ ನಿಮ್ಮ ಎದುರಾಳಿ ಹೇಳಿದ್ದಾರೆ.
ನೋಡ್ರಿ, ನಮ್ಮ ಎದುರಾಳಿ ಏನಾಗ್ಬಿಟ್ಟದೆ ಅಂದರೆ ಮನಸ್ಸು ಬಂದಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಜನಗಳನ್ನ ಒಂಥರ ಎಲ್ಲೋ ಒಂದು ಕಡೆ ಕನ್ಫ್ಯೂಸ್ ಮಾಡಕ್ಕೆ ಹೊರಟಿದ್ದಾನೆ. ರೀಕೌಂಟಿಂಗ್ ಕೇಳಿದವ ಅಲ್ವಾ, ರೀಕೌಂಟಿಂಗ್ ಆದೇಶ ಆಗಿದೆ ಅಲ್ವಾ, ರೀಕೌಂಟಿಂಗ್ ಕಾಯಿರಿ. ಬೈ ಎಲೆಕ್ಷನ್ ಬರ್ತದೆ. ನಾನೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆಯಲ್ಲ, ಕೇಸ್ ಇದು ಫೈನಲ್ ಆಗಿಲ್ಲ, ಬರೀ ರೀಕೌಂಟಿಂಗ್ ಮಾಡಬೇಕು. ರೀಕೌಂಟಿಂಗ್ ಮಾಡಿ ರೀಕೌಂಟಿಂಗ್ ರಿಸಲ್ಟ್ನ ಇವ್ರು ಅನೌನ್ಸ್ ಮಾಡಂಗಿಲ್ಲ, ಸುಪ್ರೀಂ ಕೋರ್ಟ್ ಕೊಡಬೇಕು. ಕೇಸ್ ಪೆಂಡಿಂಗ್ ಇದೆ, ಈ ರಿಸಲ್ಟನ್ನ ಕೋರ್ಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ತದೆ ರಿಸಲ್ಟ್ನ. ನಮ್ಮ ಮನಸ್ಸು ಬಂದಾಗೆಲ್ಲ ಹೇಳ್ಕೊಳಕ್ಕೆ ನಾವೇನು ಸುಪ್ರೀಂ ಕೋರ್ಟ್ ಜಡ್ಜ? ರೀಕೌಂಟಿಂಗ್ ಬೇಕು ಅಂದರೆ ರೀಕೌಂಟಿಂಗು, ಬೈ ಎಲೆಕ್ಷನ್ ಮಾಡ್ಬೇಕಂದ್ರೆ ಬೈ ಎಲೆಕ್ಷನ್. ಹೇಳ್ಕೊಂಡಕ್ಕೆ ಜನಗಳ ಮಾಲೂರು ತಾಲೂಕಿನ ಜನಗಳನ್ನ ಯಾಮಾರ್ಸಕ್ಕೆ ಅಷ್ಟು ಸಲೀಸಾಗಿ ಮಾಲೂರು ತಾಲೂಕಿನ ಜನ ಇಲ್ಲ. ಪಾಪ ಅವ್ರ ಹತ್ರ ಕೆಲವ್ರಿಗೆ ಯಾರನ್ನೂ ಯಾಮಾರ್ಸಕ್ಕೆ ಇಲ್ಲ, ಅವ್ರ ಜೊತೆ ಇಟ್ಕೊಳಕ್ಕೆ ಸ್ಟೇಟ್ಮೆಂಟ್ ಕೊಡ್ಬೋದು. ನಾನು ಆ ಥರ ಮಾತಾಡೋಕೆ ಹೋಗೋದಿಲ್ಲ. ನನ್ನ ನ್ಯಾಯಾಲಯದ ಮೇಲೆ ಗೌರವ ಇದೆ. ಮತ್ತು ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಅಧಿಕಾರಿಗಳು ಏನು ಮಾಡಬೇಕು ಮಾಡ್ತಾರೆ. ನಾನು ವೆಯ್ಟ್ ಮಾಡಿ ಆರಾಮಾಗಿ ನನ್ನ ಪಾಡಿಗೆ ನಾನು ಇರ್ತೀನಿ, ರೀಕೌಂಟಿಂಗ್ ಕಾಯ್ತೀನಿ.
ಅಲ್ಲ, ಬೈ ಎಲೆಕ್ಷನ್ ಬಗ್ಗೆ ಎಲ್ಲೂ ಪ್ರಸ್ತಾಪನೆ ಆಗಿಲ್ಲ. ಅವ್ರು ಯಾಕೆ ಮಾಡ್ತಾ ಇದ್ದಾರೆ? ಉದ್ದೇಶ ಅದು ಕೋರ್ಟ್, ಕಂಟೆಂಪ್ಟ್ ಆಫ್ ಕೋರ್ಟ್ ಆ ರೀತಿ ಆಗಲ್ವ ಸ್ವಲ್ಪ? ಯಾಕಂದ್ರೆ ಕೋರ್ಟ್ ಹೇಳಿರೋದು ಈಗ ಬರೀ ಮರುಮತ ಎಣಿಕೆ ಮಾತ್ರ.
ಅದು ಟೈಮ್ ಬಂದಾಗ ಮಾತಾಡ್ತೀವಿ ನಾವು.
ಬಟ್ ಅವ್ರು ಪ್ರಸ್ತಾಪ ಪದೇ ಪದೇ ಮಾಡ್ತಾ ಇದ್ದಾರೆ. ಈಗ ಒಂದ್ಸಲ ಅಲ್ಲ, ನಿನ್ನೆ ಮಾತ್ರ ಅಲ್ಲ, ಹಿಂದಿನೂ ಮಾಡಿದ್ದಾರೆ. ಒಂದು ಜನ.
ಅದು ಯಾಕೆ ಮಾತಾಡ್ತಾರೆ ಏನು ಅನ್ನೋದು ನಾನು ಈಗ ಏನು ಮಾತಾಡೋಕ್ಕೆ ಹೋಗಲ್ಲ. ಯಾಕೆ ಮಾತಾಡಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದಂದರೆ, ರಾಜಕೀಯವಾಗಿ ಮಾತಾಡೋದಾದರೆ ನಾನು ಮಾತಾಡ್ತೀನಿ, ಅವರು ಮಾತಾಡಲಿ. ಇದು ಕೋರ್ಟ್ ಆದೇಶ. ನಾವು ಏನೇ ಮಾತಾಡಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ನಾವು ಮಾತಾಡಬೇಕಾಗ್ತದೆ. ಇವತ್ತು ಸುಪ್ರೀಂ ಕೋರ್ಟು ಇವತ್ತು ತೀರ್ಮಾನ ಮಾಡಿರ್ತದು. ಮತ್ತು ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗಿರೋದು. ಅದನ್ನು ಬಿಟ್ಬಿಟ್ಟು ನಾನು ಯಾವ ದೊಡ್ಡ ಇವನು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೆ ಅದು ನಾನು ಕೊಡೋದಿಲ್ಲ, ಅವ್ರು ಕೊಡಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ.
ಅಲ್ಲ, ರೀ ಎಲೆಕ್ಷನ್ ಮಾಡೋಷ್ಟು ಲ್ಯಾಪ್ಸಸ್ ಆಗಿದೆಯಾ ಅಂತ ಸರ್?
ನಾನು ಏನೂ ಮಾತಾಡಕ್ಕೆ ಹೋಗಿಲ್ಲ. Supreme court direction recounting, ಅವರು ಕೇಳಿದ್ದು ರೀಕೌಂಟಿಂಗ್ ಅಲ್ವಾ?
but ಅವರು ಹೇಳೋದು ಸರ್,
ನಾನು ಸ್ವಾಗತ ಬಯಸಿದ್ದು ರೀಕೌಂಟಿಂಗ್. ಅವ್ರು ಏನು ರೀಕೌಂಟಿಂಗ್ ಮಾಡ್ತಾರೋ ನಾನು ಸ್ವಾಗತ ಮಾಡ್ತೇನೆ. ಎಲ್ಲಿಂದ ಹೇಳ್ತಾ ಇದ್ದೆ? ಹೈಕೋರ್ಟಿಂದ ಹೇಳ್ತಾ ಇದ್ದೆ ನಾನು. ಹೈಕೋರ್ಟಲ್ಲಿ ರೀಕೌಂಟಿಂಗ್ ಅಂತೂ ಬಂದರೆ ನಾನು ಯಾವುದೇ ಕಾರಣಕ್ಕೆ ಅಪೀಲ್ ಹೋಗೋದಿಲ್ಲ ಅಂತ ಅವತ್ತಿಂದ ಕೂಡ ಹೇಳ್ತಾ ಇದ್ದೆ. ರೀಕೌಂಟಿಂಗ್ ಬಂದು ಅಸಿಂದು ಅಂತ ಬಂದಿದ್ದಕ್ಕೆ ಮಾತ್ರ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಅಸಿಂದು ಸರಿ ಇಲ್ಲ ಅಂತ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಇವತ್ತು ರೀಕೌಂಟಿಂಗ್ ಯಾವತ್ತು ಮಾಡ್ತಾರೋ, ಇವತ್ತು ಕೋರ್ಟ್ ಆದೇಶ ಪ್ರಕಾರ ಪ್ರೊಸೀಜರ್ ಏನಿದೆ ಆ ಸಂಬಂಧಪಟ್ಟಂಥವ್ರು ಮಾಡ್ಕೊಂಡು ಮಾಡಬೇಕಾಗ್ತದೆ. ನನ್ನ ಪ್ರಕಾರ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದು ಏನೋ ರೀಕೌಂಟಿಂಗ್ ಆಗ್ತಾ ಇರೋದು. ಅದು ಪ್ರೊಸೀಜರ್ ಪ್ರಕಾರ ಅವರು ರೀಕೌಂಟಿಂಗ್ ಮಾಡಲಿ. ಅದು ಬಿಟ್ಟು ನಾನು ರಿ ಎಲೆಕ್ಷನ್ ಆಗ್ತದೆ, ಇಲ್ಲಾಂದರೆ ಮತ್ತೆ ಏನೇನೋ ಆಗ್ತದೆ ಅಂತ ಕೋರ್ಟ್ ಆರ್ಡರ್ ಎಗೆನ್ಸ್ಟ್ವಾಗಿ ನಾನು ಮಾತಾಡೋಕೆ ಹೋಗೋದಿಲ್ಲ. ನಾನು
ಅಲ್ಲ, ಜಿಲ್ಲಾಡಳಿತದಲ್ಲಿ ಭದ್ರತಾ ಕೊಠಡಿಯಲ್ಲಿ ಎಲ್ಲ ವಸ್ತುಗಳು ಇರಬೇಕಿತ್ತು, ಚುನಾವಣಾ ಮೆಟೀರಿಯಲ್ಸು ಎಲ್ಲ ಹೋಗ್ಬಿಟ್ಟು ಮಾಲೂರು ತಾಲೂಕು ಕಚೇರಿಯಲ್ಲಿ ಇಟ್ಟಿದ್ದಾರೆ. ಅದು ದೊಡ್ಡ ಲ್ಯಾಪ್ಸ್ ಆಗಿದೆ, ಅಲ್ಲೇ ಎಲ್ಲ ಮಿಸ್ಯೂಸ್ ಆಗಿರೋದು ಅಂತ ಅವರು ಆರೋಪ ಮಾಡ್ತಿದ್ದಾರೆ ಸರ್.
ಹೈಕೋರ್ಟಲ್ಲಿ ಆಗಿಲ್ವಾ ಅದೆಲ್ಲ ಚರ್ಚೆ ಆಗಿಲ್ವಾ? ಹೈಕೋರ್ಟಲ್ಲಿ ಅದೆಲ್ಲ ಚರ್ಚೆ ಆಗಿಲ್ವಾ? ಅದೆಲ್ಲ ಆದಮೇಲೆಲ್ಲ ಜಡ್ಜ್ಮೆಂಟ್ ಬಂದಿರೋದು. ಸುಪ್ರೀಂ ಕೋರ್ಟ್ಗೆ ಹೋಗಿಲ್ವಾ? ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಏನಪ್ಪ, ಸ್ಟ್ರಾಂಗ್ ರೂಮ್ ಎಲ್ಲಿ ಎಲ್ಲಿದೆ, ಅಲ್ಲಿರೋ ಪೇಪರ್ ಅಲ್ಲಿರ್ತದೆ, ಇಲ್ಲೇನೇನು ಇರಬೇಕು ಇಲ್ಲಿರ್ತದೆ. ಇವತ್ತು ಕೌಂಟಿಂಗ್ ಮಾಡಬೇಕಾದ ಸಂದರ್ಭ ಅಲ್ಲೇನೇನಿದೆ ಇಲ್ಲೇನೇನಿದೆ ಆ ಸಂಬಂಧಪಟ್ಟವ್ರು ನೋಡ್ಕೊತಾರೆ. ರೀಕೌಂಟಿಂಗ್ ಟೈಮಲ್ಲಿ ಮಾಡ್ತಾರೆ ಅದನ್ನ. ಏನಪ್ಪ, ಪೋಸ್ಟ್ ಬ್ಯಾಲೆಟ್ ಎಲ್ಲ ಇಲ್ಲದೆ ಇಲ್ಲಿ ಸ್ಟ್ರಾಂಗ್ ರೂಮಲ್ಲಿದೆ ಅಲ್ವಾ?
ಹ್ಞೂ.
VVPATಗಳೆಲ್ಲಿದೆ? ಸ್ಟ್ರಾಂಗ್ ರೂಮ್ ಅದೇ. ನಾಮಿನೇಷನ್ ಪೇಪರ್ಸ್ ಎಲ್ಲಿರಬೇಕು? ಅಲ್ಲಿರ್ತದೆ. ಇವ್ರಿಗೆ ಏನಾಗ್ಬಿಟ್ಟಿದೆ, ಜನಗಳಿಗೆ ಯಾಮರ್ಸೋದು. 2.5 ವರ್ಷ ಹಿಂಗೆ ಕಳೆದ, ಏನಾಗ್ಬಿಟ್ಟಿದೆ, ರೀಕೌಂಟಿಂಗ್ ರೀಕೌಂಟಿಂಗ್ ಆಯ್ತಪ್ಪ, ಅದು ಆಯ್ತು, ಫೇಸ್ ಮಾಡಿದ್ವಿ ರೀಕೌಂಟಿಂಗು, ಸ್ವಾಗತ ಮಾಡಿದ್ವಿ ನಾವು. 2.5 ವರ್ಷ ಫೇಸು ಮಾಡಿದ್ವಿ, ಸ್ವಾಗತ ಕೂಡ ಬಯಸಿದ್ವಿ. ಆರಾಮಾಗಿರಪ್ಪ, ರೀಕೌಂಟಿಂಗ್ ಆಗಲಿ, ಏನಾಗ್ತದೋ ಸ್ವಾಗತ ಬಯಸ್ತೀನಪ್ಪ. ನಾನು ಇವತ್ತು ಹೇಳ್ತೀನಿ, ನಾನು 100 ಅಲ್ಲ 200% ಗೆಲ್ತೀನಿ ನಾನು. ಏನಪ್ಪ, ಸ್ವಾಗತ ಮಾಡ್ತಾ ಇದ್ದೀನಿ, ನೀನು ಸ್ವಾಗತ ಮಾಡು, ಆರಾಮಾಗಿ ಸುಮ್ಮನೆ ಇರು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋ ಪ್ರಕಾರ ರೀಕೌಂಟಿಂಗ್ ಮಾಡಿಪ್ಪ ಅಂತ ಹೇಳು. ಏನು ಅಧಿಕಾರಿ ನನ್ನ ಪರವಾಗಿ ಬರ್ದಾಕಕ್ಕೆ ಪೇಪರ್ಗಳು ಏನು ಬರ್ದಾಕ್ಬಿಡ್ತದ?
ಓಕೆ.
ಏನು VVPATಲ್ಲೆಲ್ಲ ತಿದ್ಬಿಡ್ತೀಯಾ? ಆಗ್ತದೇನಪ್ಪ? VM ಹಾಂ ತಿರ್ತೀರಾ? ಏನಿದೆ ಅದೇ ಬರ್ತದೆ. ತಿರ್ಕನ ಕನಸು ಕಾಣೋದು ಬೇಡ. ಅದೇನೋ ಕೆಟ್ಟೋಗ್ಬಿಟ್ಟದೆ, ರಿಪೇರಿ ಆಗ್ಬಿಟ್ಟದೆ, ರೀ ಎಲೆಕ್ಷನ್ ಬರ್ತದೆ, ಏನೇನೋ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟದಪ್ಪ. ನಾನೇನು ಮಾತಾಡೋಕ್ಕೂ ನನ್ನ ಪಾಡಕ್ಕೆ ನಾನು MLA ಇದ್ದೀನಿ.
ನನಗೆ ನಂಬಿಕೆ ಅದೇ, ರೀಕೌಂಟಾಗಿ ಗೆಲ್ತೀನಿ, MLA ಆಗಿ ಮುಂದುವರಿತೀನಿ, ತಾಲೂಕಿನ ಡೆವಲಪ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ತೀನಿ. ಇವನಿಗೇನೇನು ಬೇರೆ ಕೆಲಸ ಇಲ್ಲ, ಇಂಥವುದೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಾನು ಅದಕ್ಕೆ ಕೌಂಟ್ರ್ ಮಾತಾಡೋದು ಕರೆಕ್ಟ್ ಅಲ್ಲ. ನಾನು ಒಂದು ಮಾತು ಹೇಳ್ತೀನಿ ಅಧಿಕಾರಿಗಳಿಗೆ ಹೋಗಿ ಏನು ಹೇಳ್ತೀನಿ ನಾನಂದ್ರೆ, ಅಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಏನಿದೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನಿದೆ, ಅದ್ರ ಪ್ರಕಾರ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ.
CM.
ನನ್ನ ಮಾತು ಕೇಳಬೇಡಿ, ಇನ್ನೊಬ್ಬರ ಮಾತು ಕೇಳಬೇಡಿ. ಪ್ರೊಸೀಜರ್ ಏನನ್ನು ಮಾಡಬೇಕು, ಯಾವ ಥರ ಮಾಡಬೇಕು, ಕೋರ್ಟ್ ಆದೇಶ ಪ್ರಕಾರ ಮಾಡ್ಕೊಂಡು ಹೋಗ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಬೇರೆ.
ಅಷ್ಟು
CM.
ಹಾಂ ಹಾಂ CM program sir, ಇದು CM program ಯಾವತ್ತು ಫಿಕ್ಸ್ ಆಯ್ತು ಸರ್ ಮತ್ತೆ?
ಬಿಟ್ಟರೆ ನಾನು ಬೇರೆ ಇನ್ನೇನು ಮಾತಾಡ್ತೀನಿ. CM program 30ಕ್ಕೊಂದಿತ್ತು, 31ಕ್ಕೆ ಕ್ಯಾನ್ಸಲ್ ಆಗಿದೆ. ಮತ್ತೆ ಡೇಟನ್ನು ಆದಷ್ಟು ಬೇಗನೆ ಡೇಟನ್ನು ತಗೊಂತೀನಿ. ತಗೊಂಡು ಅದೊಂದು ದೊಡ್ಡ ಕಾರ್ಯಕ್ರಮ. ಯಾಕಂದರೆ ಮಾಲೂರು ತಾಲೂಕಿಗೆ ಒಳ್ಳೆ ಒಳ್ಳೆ ಅವಕಾಶ ಬಂದಿದೆ. ಆ ಕೆಲಸಗಳು ಯಾವುದು ಪ್ರಾರಂಭ ಮಾಡಿಲ್ಲ.
ಹಾಂ ಹಾಂ
CM program ಬಂದಮೇಲೆ ಮಾಡಬೇಕು, CM ಕಾರ್ಯಕ್ರಮ ಮಾಡ್ಕೊಂಡು ಪ್ರಾರಂಭ ಮಾಡೋಣ ಅಂತೇಳಿ ಆದಷ್ಟು ಬೇಗನೆ ಡೇಟನ್ನು ತಗೊಂಡು ಅದು ಪ್ರಾರಂಭ ಮಾಡ್ತೀವಿ.
ಹಾಂ ಹಾಂ.
ಮಾಲೂರು ರಸ್ತೆಗಳು ತುಂಬ ಹದಗೆಟ್ಟೋಗಿದೆ ಸರ್.
ಹೌದು.